ಸ್ನೇಹಿತರೆ ಎಲ್ಲರಿಗೂ ಎಂ ಜಿ ಎನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರ, ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳಿಗೆ ಒಂದು ಮುಖ್ಯವಾದಂತಹ ಮಾಹಿತಿ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ನಾನು ಕೂಡ ನಿಮ್ಗೆ ತಿಳಿಸ್ಕೊಟ್ಟಿದ್ದೆ. ಅನ್ನಭಾಗ್ಯ ಯೋಜನೆಯ ಡಿ ಬಿ ಟಿ ಹಣವನ್ನ ಟ್ರಾನ್ಸ್ಫರ್ ಮಾಡ್ತಾ ಇದಾರಲ್ಲ, ಅಂದ್ರೆ ನೇರ ನಗದು ಹಣವನ್ನ ಪಾವತಿ ಮಾಡ್ತಾ ಇದಾರಲ್ಲ, ಈ ಒಂದು ಹಣದ ಬದಲಿಗೆ ಅಡುಗೆ ಎಣ್ಣೆ, ಸಕ್ಕರೆ ಹಾಗೆ ಬೇಳೆಯನ್ನ ಕೊಡ್ಬೇಕು, ಅಂದ್ರೆ ಒಂದು ಫುಡ್ ಕಿಟ್ ಅನ್ನ ಕೊಡ್ಬೇಕು ಅಂತ ಸರ್ಕಾರ ಅಂದ್ರೆ ಆಹಾರ ಇಲಾಖೆ ತೀರ್ಮಾನವನ್ನ ಮಾಡಿತ್ತು. ಎಲ್ಲಾ ರೀತಿಯಾದಂತಹ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇತ್ತು. ಆದ್ರೆ ಆಹಾರ ಇಲಾಖೆ ಸರ್ಕಾರದ ಒಂದು ಒಪ್ಪಿಗೆಯನ್ನ ಪಡೆಯೋದಕ್ಕೆ ವೆಯ್ಟ್ ಮಾಡ್ತಾ ಇತ್ತು. ಸೊ ಇವಾಗ ಫೈನಲ್ ಆಗಿ ನಿನ್ನೆ ಇದರ ಬಗ್ಗೆ ಒಂದು ತೀರ್ಮಾನವನ್ನ ತಗೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಅಕ್ಕಿಯನ್ನ ಕೊಡ್ಬೇಕಾ ಅಥವಾ ಫುಡ್ ಕಿಟ್ ಅನ್ನ ಕೊಡ್ಬೇಕಾ ಅಥವಾ ಹಣವನ್ನ ವರ್ಗಾವಣೆ ಮಾಡ್ಬೇಕಾ ಅನ್ನೋದ್ರ ಬಗ್ಗೆ ಒಂದು ತೀರ್ಮಾನವನ್ನ ತಗೊಂಡಿದ್ದಾರೆ. ಇಲ್ಲಿ ನಿನ್ನೆ ನಡೆದಂತಹ ಸಚಿವ ಸಂಪುಟ ಸಭೆಯಲ್ಲಿ ಈ ಒಂದು ತೀರ್ಮಾನವನ್ನು ತಗೊಂಡಿರುವಂತದ್ದು. ಸೊ ಇದರ ಬಗ್ಗೆ ನನಗೆ ಬಹಳ ದಿನಗಳ ಹಿಂದೆನೆ ಗೊತ್ತಾಯ್ತು, ಬಟ್ ಒಂದು ಅಫಿಷಿಯಲ್ ಅನೌನ್ಸ್ಮೆಂಟ್ ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೆ. ಇವಾಗ ಅಫಿಷಿಯಲ್ ಆಗಿ ಅಧಿಕೃತವಾಗಿ ಸರ್ಕಾರದಿಂದ ಅನೌನ್ಸ್ಮೆಂಟ್ ಅನ್ನ ಮಾಡಿದ್ದಾರೆ. ಹಾಗಾದ್ರೆ ಏನು ತೀರ್ಮಾನವನ್ನ ತಗೊಂಡಿದ್ದಾರೆ? ಫುಡ್ ಕಿಟ್ ಕೊಡ್ತಾರಾ, ಹಣವನ್ನ ಕೊಡ್ತಾರಾ ಅಥವಾ ಅಕ್ಕಿಯನ್ನ ಕೊಡ್ತಾರಾ? ಇದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದು ಸಾಕಷ್ಟು ಜನ ಫಲಾನುಭವಿಗಳಿಗೆ ಗುಡ್ ನ್ಯೂಸ್ ಆಗ್ಬೋದು, ಇನ್ನಷ್ಟು ಫಲಾನುಭವಿಗಳಿಗೆ ಬ್ಯಾಡ್ ನ್ಯೂಸ್ ಕೂಡ ಆಗ್ಬೋದು. ಅದು ನಿಮಗೆ ಬಿಟ್ಟಿದ್ದು. ಇದು ಗುಡ್ ನ್ಯೂಸ್ ಅಥವಾ ಬ್ಯಾಡ್ ನ್ಯೂಸ್ ಅಂತ ನಿಮ್ಗೆ ಮುಂದೆ ಗೊತ್ತಾಗುತ್ತೆ, ಅಥವಾ ನೀವು ಕಾಮೆಂಟ್ ಮುಖಾಂತರ ಕೂಡ ತಿಳಿಸ್ಬೋದು. ವಿಡಿಯೋವನ್ನ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಉಚಿತವಾಗಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿ. ಇದರಿಂದ ನಾನು ಮಾಡೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ. ಹಾಗೆ ಈ ವಿಡಿಯೋ ನಿಮ್ಗೆ ಇನ್ಫಾರ್ಮೇಶನ್ ಅಂತ ಅನ್ಸಿದ್ರೆ, ಯೂಸ್ಫುಲ್ ಅಂತ ಅನ್ಸಿದ್ರೆ ಒಂದು ಲೈಕ್ ಮಾಡಿ ಸ್ನೇಹಿತರೆ. ವಿಡಿಯೋವನ್ನ ಶುರು ಮಾಡೋಣ. ಓಕೆ ಸ್ನೇಹಿತರೆ, ನಿನ್ನೆ ನಡೆದಂತಹ ಸಚಿವ ಸಂಪುಟ ಸಭೆಯಲ್ಲಿ ಈ ಒಂದು ತೀರ್ಮಾನವನ್ನ ತಗೊಂಡಿರುವಂತದ್ದು ಏನು ಫುಡ್ ಕಿಟ್ ಅನ್ನು ಕೊಡ್ಬೇಕು ಅಂತ ಏನು ಚರ್ಚೆ ನಡೀತಾ ಇತ್ತು, ಸಿದ್ಧತೆಯನ್ನ ನಡೀತಾ ಇತ್ತು. ಸೊ ಇವಾಗ ಅದನ್ನೆಲ್ಲ ತಳ್ಳಿ ಹಾಕಿದ್ದಾರೆ. ಅಂದ್ರೆ ಅದನ್ನೆಲ್ಲಾನು ಕೂಡ ತಿರಸ್ಕಾರ ಮಾಡಿದರೆ ಫುಡ್ ಕಿಟ್ ಬೇಡ, ಇವಾಗ ನೇರ ನಗದು ವರ್ಗಾವಣೆ ಏನು ಆಗ್ತಾ ಇದೆ ಒಬ್ಬರಿಗೆ ನೂರ ಎಪ್ಪತ್ತು ರೂಪಾಯಿ ಅಂತೆ, ಸೊ ಅದೇ ರೀತಿಯಾಗಿ ಮುಂದುವರಿಸೋಣ ಅನ್ನುವಂತಹ ತೀರ್ಮಾನವನ್ನ ಮಾಡಿದ್ದಾರೆ. ಇಲ್ಲಿ ಸರ್ಕಾರದ ಮುಂದೆ ಮೂರು ಪ್ರಸ್ತಾವನೆ ಇತ್ತು. ಅಂದ್ರೆ ಆಹಾರ ಇಲಾಖೆಯಿಂದ ಸರ್ಕಾರದ ಸರ್ಕಾರಕ್ಕೆ ಮೂರು ಪ್ರಸ್ತಾವನೆ ಇತ್ತು. ಸೊ ಮೊದಲನೇದು ಪ್ರಸ್ತಾವನೆ ಏನು ಅಂತ ನೋಡಿದ್ರೆ, ಕೇಂದ್ರದಿಂದ ಅಕ್ಕಿ ಖರೀದಿಯನ್ನ ಮಾಡಿ, ಅಂದ್ರೆ ಕೇಂದ್ರ ಸರ್ಕಾರ ಇವಾಗ ಅಕ್ಕಿ ಕೊಡೋದಕ್ಕೆ ರೆಡಿ ಇದೆ, ಕೆಜಿ ಇಪ್ಪತ್ತೆಂಟು ರೂಪಾಯಿ ಹಾಗೆ. ಸೊ ಇಪ್ಪತ್ತೆಂಟು ರೂಪಾಯಿ ಹಾಗೆ ಅಕ್ಕಿಯನ್ನು ಖರೀದಿ ಮಾಡಿ ಹಣದ ಬದಲು ಐದು ಕೆಜಿ ಅಕ್ಕಿಯನ್ನ ಕೊಡೋದು, ಇದು ಮೊದಲನೇ ಪ್ರಸ್ತಾವನೆ. ಇನ್ನು ಎರಡನೇದಾಗಿ ಆ ಅಂದ್ರೆ ಒಬ್ಬರಿಗೆ ಆ ಅರ್ಧ ಕೆಜಿ ತೊಗರಿಬೇಳೆ ಹಾಗೆ ಎಣ್ಣೆ ಮತ್ತೆ ಸಕ್ಕರೆ, ಸೊ ಈ ರೀತಿಯಾಗಿರುವಂತಹ ಫುಡ್ ಕಿಟ್ ಅನ್ನ ಕೊಡೋದು, ಇದು ಎರಡನೇ ರೀತಿಯಾಗಿರುವಂತ ಎರಡನೇ ರೀತಿಯಾಗಿರುವಂತಹ ಪ್ರಸ್ತಾವನೆ. ಇನ್ನು ಮೂರನೇದಾಗಿ ಹಿಂದಿನ ರೀತಿಯಲ್ಲಿ ಅಂದ್ರೆ ಇವಾಗೇನು ಡಿ ಬಿ ಟಿ ಮೂಲಕ ಹಣ ವರ್ಗಾವಣೆ ಆಗ್ತಾ ಇದೆ, ಇದೇ ರೀತಿಯಾಗಿ ಮುಂದುವರಿಸೋದು. ಸೊ ಈ ಮೂರು ಪ್ರಸ್ತಾವನೆಯನ್ನ ನಿನ್ನೆ ಸಂಪುಟ ಸಭೆಯಲ್ಲಿ ಪ್ರ ಚರ್ಚೆ ಮಾಡಿದ್ರು. ಈ ಮೂರು ಪ್ರಸ್ತಾವನೆಗಳಲ್ಲಿ ಹಣವನ್ನೇ ಕೊಡುವುದನ್ನ ಮುಂದುವರಿಸೋಣ ಅನ್ನುವಂತಹ ತೀರ್ಮಾನವನ್ನ ಮಾಡಿದ್ದಾರೆ. ಸೊ ಇವಾಗ ಯಾವುದೇ ರೀತಿಯಾದಂತಹ ಚೇಂಜಸ್ ಇಲ್ಲ. ಯಾವ ರೀತಿ ಹಣ ಬರ್ತಾ ಇತ್ತು ಅಕ್ಕಿ ಬದಲಿಗೆ ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಹಣ, ಸೊ ಅದೇ ರೀತಿಯಾಗಿ ಇನ್ ಮುಂದೆನೂ ಕೂಡ ಮುಂದುವರಿಯುತ್ತೆ ಅಂತ ಇಲ್ಲಿ ಸರ್ಕಾರ ತೀರ್ಮಾನ ಮಾಡಿದೆ. ಸೊ ಇದು ಕೆಲವರಿಗೆ ಗುಡ್ ನ್ಯೂಸ್ ಆಗ್ಬೋದು, ಕೆಲವರಿಗೆ ಬ್ಯಾಡ್ ನ್ಯೂಸ್ ಆಗ್ಬೋದು. ಯಾಕೆ ಅಂತಂದ್ರೆ ಸೊ ಸಾಕಷ್ಟು ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳು ನಮ್ಗೆ ಹಣ ಬಂದ್ರೇನೆ ಉತ್ತಮ, ಹಣ ಬಂದ್ರೆ ನಮ್ಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಅದೇ ರೀತಿಯಾಗಿ ಇನ್ನೂ ಕೆಲವೊಂದಿಷ್ಟು ಫಲಾನುಭವಿಗಳು ಹಣದ ಬದಲಿಗೆ ಈ ರೀತಿಯಾಗಿರುವಂತಹ ಫುಡ್ ಕಿಟ್ ಅನ್ನ ಕೊಟ್ರೆ ನಮ್ಗೆ ತುಂಬಾ ಉಪಯುಕ್ತ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ನಿಮ್ಗೆ ಯಾವ ರೀತಿ ಇದ್ರೆ ಉತ್ತಮ ಅದನ್ನ ನಿಮ್ಗೆ ನೀವು ಕಾಮೆಂಟ್ ಮುಖಾಂತರ ತಿಳಿಸಿ. ಸೊ ಅದರ ಜೊತೆಯಲ್ಲಿ ಈಗ ಕೇಂದ್ರ ಸರ್ಕಾರ ಕೂಡ ಅಕ್ಕಿಯನ್ನು ಕೊಡೋದಕ್ಕೆ ರೆಡಿ ಇದೆ, ಆದ್ರೆ ಇಲ್ಲಿ ರಾಜ್ಯ ಸರ್ಕಾರ ತಗೊಳಕ್ಕೆ ರೆಡಿ ಇಲ್ಲ. ಸೊ ಕಳೆದ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ಸೊ ಇಲ್ಲಿ ಕೇಂದ್ರ ಅಂದ್ರೆ ರಾಜ್ಯ ಸರ್ಕಾರ ಅಂದ್ರೆ ಕರ್ನಾಟಕ ಸರ್ಕಾರ ಅಕ್ಕಿ ಬೇಕು ಅಂತ ಮನವಿ ಮಾಡಿತ್ತು ಕೇಂದ್ರ ಸರ್ಕಾರದ ಬಳಿ. ಆದ್ರೆ ಅವಾಗ ಕೇಂದ್ರ ಸರ್ಕಾರ ಕೊಡೋದಕ್ಕೆ ರೆಡಿ ಇರ್ಲಿಲ್ಲ. ರೆಡಿ ಇರ್ಲಿಲ್ಲ ಅಂತಂದ್ರೆ ಅವಾಗ ದಾಸ್ತಾನು ಇರ್ಲಿಲ್ಲ. ಸೊ ಆ ಒಂದು ಕಾರಣಕ್ಕೆ ಕೊಟ್ಟಿರ್ಲಿಲ್ಲ. ಇದು ಹೇಗಾಯ್ತು ಅಂದ್ರೆ ಅತ್ತೆಗೆ ಒಂದು ಕಾಲ ಸೊಸೆಗೆ ಒಂದು ಕಾಲ ಅಂತ ಹೇಳ್ತಾರಲ್ಲ, ಸೊ ಆ ಗಾದೆ ಆ ಗಾದೆ ರೀತಿಯಾಗಿ ಆಯ್ತು. ಸೊ ಮೊದ್ಲು ಕೇಂದ್ರ ಸರ್ಕಾರ ಕೊಡೋದಕ್ಕೆ ರೆಡಿ ಇರ್ಲಿಲ್ಲ, ರಾಜ್ಯ ಸರ್ಕಾರ ಕೇಳ್ತಾ ಇತ್ತು. ಆದ್ರೆ ಈಗ ಕೇಂದ್ರ ಸರ್ಕಾರ ನಾವು ಕೊಡ್ತೀವಿ ತಗೊಳ್ಳಿ ಅಂತ ಹೇಳ್ತಾ ಇದ್ರೆ, ಆದ್ರೆ ರಾಜ್ಯ ಸರ್ಕಾರ ಅಂದ್ರೆ ಕರ್ನಾಟಕ ಸರ್ಕಾರ ತಗೊಳ್ಳೋದಕ್ಕೆ ರೆಡಿ ಇಲ್ಲ. ಸೊ ಓಕೆ, ಇದಿಷ್ಟು ಅನ್ನಭಾಗ್ಯ ಯೋಜನೆ ಬಗ್ಗೆ ಇರುವಂತಹ ಲೇಟೆಸ್ಟ್ ಅಪ್ಡೇಟ್. ನಿಮ್ಗೆ ಫುಡ್ ಕಿಟ್ ಸಿಗೋದಿಲ್ಲ. ಸೊ ಹಣ ಯಾವ ರೀತಿ ಬರ್ತಾ ಇತ್ತು ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಡಿ ಬಿ ಟಿ ಮೂಲಕ, ಅದೇ ರೀತಿಯಾಗಿ ಇನ್ ಮುಂದೆನೂ ಕೂಡ ಬರುತ್ತೆ ಅಂತ ಹೇಳಿದ್ದಾರೆ. ಇನ್ ಮುಂದೆ ಹಣನೇ ಕೂಡ ಸಿಗುತ್ತೆ. ಸೊ ನಿಮ್ಗೆ ಹಣ ಬೇಕಾ ಅಥವಾ ಫುಡ್ ಕಿಟ್ ಬೇಕಾಗಿತ್ತು ಅನ್ನೋದನ್ನ ಕಾಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್, ನೀವೇನಾದ್ರೂ ಭಾಗ್ಯಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಭಾಗ್ಯಲಕ್ಷ್ಮಿ ಬಾಂಡ್ ಏನಾದ್ರೂ ಮಾಡಿಸಿದ್ರೆ ಹೆಣ್ಣು ಮಕ್ಕಳ ಹೆಸರಿನಲ್ಲಿ, ಸೊ ಅಂತವರಿಗೆ ಈ ವರ್ಷದಲ್ಲಿ ಸರ್ಕಾರ ಹಣವನ್ನ ಬಿಡುಗಡೆ ಮಾಡ್ತಾ ಇದೆ. ಒಂದು ಲಕ್ಷ ಚಿಲ್ಲರೆ ಏನೋ ಹಣವನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ. ಸೊ ಒಂದು ಹಣವನ್ನ ಪಡೆಯೋದು ಹೇಗೆ, ದಾಖಲೆಗಳು ಏನೇನ್ ಬೇಕು ಮತ್ತೆ ಅರ್ಹತೆಗಳು ಏನೇನು, ಇದ್ರ ಬಗ್ಗೆ ಕಂಪ್ಲೀಟ್ ಆಗಿರುವಂತ ಒಂದು ವಿಡಿಯೋವನ್ನ ಮಾಡಿದೀನಿ. ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಆ ಒಂದು ವಿಡಿಯೋವನ್ನ ನೋಡ್ಬೋದು. ಮತ್ತೆ ಭಾಗ್ಯಲಕ್ಷ್ಮಿ ಬಾಂಡ್ ಯೋಜನೆಯಲ್ಲಿ ನಾವು ಎರಡ್ ಸಾವಿರದ ಹದಿನೇಳರಲ್ಲಿ ಬಾಂಡ್ ಅನ್ನ ಮಾಡಿಸಿದ್ದೀವಿ. ಮತ್ತೆ ಎರಡ್ ಸಾವಿರದ ಹತ್ತರಲ್ಲಿ, ಎರಡ್ ಸಾವಿರದ ಹದಿನೆಂಟರಲ್ಲಿ, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಾವು ಬಾಂಡ್ ಮಾಡಿಸಿದ್ದೀವಿ. ಸೊ ನಮ್ಗೆ ಯಾವಾಗ ಹಣ ಸಿಗುತ್ತೆ ಅಂತ ನೀವು ಕೇಳ್ತಿರ್ಬೋದು. ನೋಡಿ, ನಿಮ್ಗೆ ಸಿಂಪಲ್ ಆಗಿ ಹೇಳ್ತೀನಿ. ಸೊ ನಿಮ್ಮ ಮಗು ಏನಿದೆ, ನಿಮ್ಮ ಮಗು ಹುಟ್ಟಿದ ದಿನಾಂಕದಿಂದ ಹದಿನೆಂಟು ವರ್ಷ ಕಂಪ್ಲೀಟ್ ಆಗ್ಬೇಕು. ಎಕ್ಸಾಂಪಲ್ಗೆ ಹೇಳ್ಬೇಕು ಅಂತಂದ್ರೆ ನಿಮ್ಮ ಮಗು ಹುಟ್ಟಿದ ವರ್ಷ ಏನಾದ್ರೂ ಎರಡ್ ಸಾವಿರದ ಹತ್ತು ಆಗಿತ್ತು ಅಂತಂದ್ರೆ, ನನ್ನ ಎಕ್ಸಾಂಪಲ್ಗೆ ಹೇಳ್ತಿರುವಂತದ್ದು ಎರಡ್ ಸಾವಿರದ ಹತ್ತು ಆಗಿತ್ತು ಅಂತಂದ್ರೆ ಪ್ಲಸ್ ಹದಿನೆಂಟು ವರ್ಷ ಆಡ್ ಮಾಡಿ. ಹದಿನೆಂಟು ವರ್ಷವನ್ನ ಆಡ್ ಮಾಡಿದಾಗ ಅಲ್ಲಿ ನಿಮ್ಗೆ ಎರಡ್ ಸಾವಿರದ ಇಪ್ಪತ್ತೆಂಟನೇ ವರ್ಷಕ್ಕೆ ನಿಮ್ಗೆ ಮೆಚುರಿಟಿ ಅಮೌಂಟ್ ಸಿಗುತ್ತೆ. ಸೊ ಅದೇ ರೀತಿಯಾಗಿ ಎರಡ್ ಸಾವಿರದ ಆರು ಮತ್ತೆ ಎರಡ್ ಸಾವಿರದ ಏಳರಲ್ಲಿ ಯಾರೆಲ್ಲ ಬಾಂಡ್ ಮಾಡಿಸಿದ್ರಲ್ಲ, ಸೊ ಅವರಿಗೆ ಈ ವರ್ಷದಲ್ಲಿ ಹಣ ಬಿಡುಗಡೆ ಮಾಡ್ತಾ ಇದೆ ಸರ್ಕಾರ. ಅಂದ್ರೆ ಎರಡ್ ಸಾವಿರದ ಆರರಲ್ಲಿ ಯಾರು ಬಾಂಡ್ ಅಥವಾ ಭಾಗ್ಯಲಕ್ಷ್ಮಿ ಯೋಜನೆಯನ್ನ ಮಾಡಿಸಿರ್ತಾರೆ ಅವರಿಗೆ ಈ ವರ್ಷದಲ್ಲಿ ಹಣ ಬಿಡುಗಡೆ ಮಾಡ್ತಾ ಇದೆ ಸರ್ಕಾರ ಅಂತಹ ಫಲಾನುಭವಿಗಳಿಗೆ. ಯಾಕಂದ್ರೆ ಎರಡ್ ಸಾವಿರದ ಆರು ಮತ್ತೆ ಎರಡ್ ಸಾವಿರದ ಏಳರಲ್ಲಿ ಬಾಂಡ್ ಮಾಡಿಸಿರುವಂತವ್ರಿಗೆ ಸೊ ಈಗ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ ನಾಲ್ಕಕ್ಕೆ ಹದಿನೆಂಟು ವರ್ಷ ಕಂಪ್ಲೀಟ್ ಆಗಿದೆ. ಸೊ ಅಂತಹ ಫಲಾನುಭವಿಗಳಿಗೆ ಸೊ ಈ ವರ್ಷ ಸರ್ಕಾರ ಹಣ ಬಿಡುಗಡೆ ಮಾಡ್ತಾ ಇದೆ. ಇದಿಷ್ಟು ಭಾಗ್ಯಲಕ್ಷ್ಮಿ ಯೋಜನೆಯ ಬಾಂಡ್ ಬಗ್ಗೆ. ಸೊ ಇದು ಬಿಟ್ಟು ಏನಾದ್ರೂ ಬೇರೆ ಡೌಟ್ಸ್ ಇದ್ರೆ ಕಾಮೆಂಟ್ ಮಾಡಿ, ಅದಕ್ಕೆ ಮುಂದಿನ ವಿಡಿಯೋದಲ್ಲಿ ಆ ಒಂದು ಡೌಟ್ಸ್ ಗಳಿಗೆ ನಿಮ್ಗೆ ಕ್ಲಾರಿಟಿಯನ್ನ ಕೊಡ್ತೀನಿ. ನೆಕ್ಸ್ಟ್ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಲೇಟೆಸ್ಟ್ ಆಗಿ ಏನು ಅಪ್ಡೇಟ್ ಇದೆ ಅಂತ ನೋಡೋಣ. ಗೃಹಲಕ್ಷ್ಮಿ ಯೋಜನೆಯ ಹನ್ನೆರಡು ಮತ್ತೆ ಹದಿಮೂರನೇ ಕಂತಿನ ಹಣವನ್ನ ಅಂದ್ರೆ ಜುಲೈ ಮತ್ತೆ ಆಗಸ್ಟ್ ತಿಂಗಳ ಹಣವನ್ನ ಇನ್ನೊಂದು ವಾರದ ನಂತರ ಬಿಡುಗಡೆ ಆಗುತ್ತೆ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿದ್ರು. ಆದ್ರೆ ಇದುವರೆಗೂ ಕೂಡ ಹಣ ಬಿಡುಗಡೆ ಆಗಿಲ್ಲ.
ಗೌರಿ ಗಣೇಶ ಹಬ್ಬ ಕೂಡ ಹತ್ರ ಬರ್ತಾ ಇದೆ. ಸೊ ಈ ಒಂದು ಹಬ್ಬದ ಒಳಗಡೆ ಏನಾದ್ರೂ ಈ ಒಂದು ಹನ್ನೆರಡು ಮತ್ತೆ ಹದಿಮೂರನೇ ಕಂತಿನ ಹಣ ಬಿಡುಗಡೆ ಆಗಿದ್ರೆ ಖಂಡಿತವಾಗ್ಲೂ ಮಹಿಳೆಯರಿಗೆ ಸ್ವಲ್ಪ ಹೆಲ್ಪ್ ಆಗೋದು. ಯಾಕೆ ಅಂತಂದ್ರೆ ಹಬ್ಬಕ್ಕೆ ಖರ್ಚುಗಳಿರುತ್ತೆ, ಆ ಖರ್ಚುಗಳನ್ನ ಭರಿಸೋದಕ್ಕೆ ಈ ಗೃಹಲಕ್ಷ್ಮಿ ಯೋಜನೆಯ ಹನ್ನೆರಡು ಮತ್ತೆ ಹದಿಮೂರನೇ ಕಂತಿನ ಹಣ ಬಿಡುಗಡೆ ಆಗಿದ್ರೆ ಖಂಡಿತವಾಗ್ಲೂ ಮಹಿಳೆಯರಿಗೆ ಯೂಸ್ ಆಗ್ತಾ ಇತ್ತು. ಬಟ್ ಇನ್ನೂ ಕೂಡ ಈ ಒಂದು ಹಣ ಬಿಡುಗಡೆ ಆಗಿಲ್ಲ. ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ರೀಸೆಂಟ್ ಆಗಿ ಯಾವುದೇ ಅಪ್ಡೇಟ್ ಅನ್ನ ಕೊಟ್ಟಿರ್ಲಿಲ್ಲ. ಯಾಕೆ ಅಂತಂದ್ರೆ ಇದ್ರ ಬಗ್ಗೆ ಯಾವ್ದು ಲೇಟೆಸ್ಟ್ ಆಗಿ ಅಪ್ಡೇಟ್ ಇರ್ಲಿಲ್ಲ, ಅಂದ್ರೆ ಮಾಹಿತಿ ಇರ್ಲಿಲ್ಲ. ಸೊ ಹಾಗಾಗಿ ವಿಡಿಯೋಸ್ ಅನ್ನ ಮಾಡಿರ್ಲಿಲ್ಲ. ಸೊ ಈಗ ಸದ್ಯಕ್ಕಿರುವಂತ ಅಪ್ಡೇಟ್ ಇಷ್ಟೇ, ಒಂದು ವಾರದ ನಂತರ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ರು, ಆದ್ರೆ ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ. ಫಸ್ಟ್ ಹನ್ನೆರಡನೇ ಕಂತಿನ ಹಣ ಬಿಡುಗಡೆ ಆಗುತ್ತೆ, ಅದಾದ್ಮೇಲೆ ನಿಮ್ಗೆ ಹದಿಮೂರನೇ ಕಂತಿನ ಹಣ ಬಿಡುಗಡೆ ಆಗುತ್ತೆ. ಇಲ್ಲಿ ಒಟ್ಟಿಗೆನೆ ಹನ್ನೆರಡು ಮತ್ತೆ ಹದಿಮೂರನೇ ಕಂತಿನ ಹಣ ಒಟ್ಟಿಗೆ ಬರೋದಿಲ್ಲ. ನಿಮ್ಗೆ ಹಿಂದೆನೂ ಕೂಡ ಹೇಳಿದ್ದೆ, ಒಟ್ಟಿಗೆ ಹಣ ಬಿಡುಗಡೆ ಆಗೋದಿಲ್ಲ. ಮೊದಲನೇದು ಹನ್ನೆರಡನೇ ಕಂತಿನ ಹಣ ಬಿಡುಗಡೆ ಆಗುತ್ತೆ, ನಂತರ ಹದಿಮೂರನೇ ಕಂತಿನ ಹಣ ಬಿಡುಗಡೆ ಆಗುತ್ತೆ. ನೀವು ಬೇರೆ ಕಡೆಗಳಲ್ಲಿ, ಸೋಷಿಯಲ್ ಮೀಡಿಯಾಗಳಲ್ಲಿ, ಯೂಟ್ಯೂಬ್ಗಳಲ್ಲಿ, ಫೇಸ್ಬುಕ್ ಅಥವಾ ಬೇರೆ ಇನ್ಸ್ಟಾಗ್ರಾಮ್ಗಳಲ್ಲಿ ಹನ್ನೆರಡನೇ ಕಂತಿನ ಹದಿಮೂರನೇ ಕಂತಿನ ಹಣ ಒಟ್ಟಿಗೆ ಬಿಡುಗಡೆ ಆಗ್ತಾ ಇದೆ, ಇವತ್ತು ಈ ಜಿಲ್ಲೆಗಳಿಗೆ ಬಿಡುಗಡೆ ಆಗ್ತಾ ಇದೆ, ಇವತ್ತು ಇಷ್ಟು ಗಂಟೆಗೆ ಬಿಡುಗಡೆ ಆಗ್ತಾ ಇದೆ ಅಂತ ನೀವೇನಾದ್ರೂ ನೋಡಿ ನಂಬ್ಕೊಂಡಿದ್ರೆ ಖಂಡಿತವಾಗ್ಲೂ ನಂಬೋದಕ್ಕೆ ಹೋಗ್ಬೇಡಿ. ಸೊ ಅವೆಲ್ಲ ಫೇಕ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸರ್ಕಾರ ಯಾವತ್ತೂ ಕೂಡ ಅಂದ್ರೆ ಒಂದನೇ ಕಂತಿನ ಹಣದಿಂದ ಹಿಡಿದು ಈಗೇನು ಹನ್ನೊಂದನೇ ಕಂತಿನ ಹಣ ಬಿಡುಗಡೆ ಮಾಡಿದೆ, ಸೊ ಇಷ್ಟು ಕಂತುಗಳಲ್ಲಿ ಹನ್ನೊಂದು ಕಂತುಗಳಲ್ಲಿನೂ ಕೂಡ ನಾವು ಇವತ್ತು ಈ ಜಿಲ್ಲೆಗಳಿಗೆ ಬಿಡುಗಡೆ ಮಾಡಿದ್ದೀವಿ, ಇಷ್ಟು ಗಂಟೆಗೆ ಈ ಜಿಲ್ಲೆಗಳಿಗೆ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿಲ್ಲ. ಅದು ಯಾವ ಜಿಲ್ಲೆಗೆ ಯಾವ ದಿನಾಂಕದಲ್ಲಿ ಯಾವ ಸಮಯದಲ್ಲೂ ಬೇಕಾದ್ರೂ ಬರ್ಬೋದು. ಸೊ ಹೇಳೋದಕ್ಕೆ ಆಗುದಿಲ್ಲ. ಸರ್ಕಾರ ಇವತ್ತು ಬಿಡುಗಡೆ ಮಾಡಿದ್ರು ಮಾಡ್ಬೋದು, ಯಾಕಂದ್ರೆ ಇವತ್ತು ಹಬ್ಬ ಇದೆ, ನಾಳೆನೂ ಕೂಡ ಹಬ್ಬ ಇದೆ. ಸೊ ಇವತ್ತು ನಾಳೆ ಒಳಗಡೆ ಬಿಡುಗಡೆ ಮಾಡಿದ್ರು ಮಾಡ್ಬೋದು, ಆದ್ರೆ ಗ್ಯಾರಂಟಿ ಇಲ್ಲ. ಸರ್ಕಾರ ನಾವು ಇದೇ ಇದೇ ದಿನಕ್ಕೆ ನಾವು ಇದೇ ತಾರೀಕಿಗೆ ಇದೇ ಇಷ್ಟೇ ಗಂಟೆಗೆ ಬಿಡುಗಡೆ ಮಾಡ್ತೀವಿ ಅಂತ ಎಲ್ಲೂ ಕೂಡ ಅಧಿಕೃತವಾಗಿ ಆ ಮಾಹಿತಿಯನ್ನ ಕೊಡೋದಿಲ್ಲ. ಸರ್ಕಾರನೇ ಅಧಿಕೃತವಾಗಿ ಮಾಹಿತಿ ಕೊಟ್ಟಿಲ್ಲ ಅಂತಂದ್ರೆ ಇವರಿಗೆ ಹೇಗೆ ಸಿಗುತ್ತೆ ಆ ಒಂದು ಇನ್ಫಾರ್ಮೇಶನ್? ಸೊ ಅಲ್ವಾ? ಸೊ ಹಾಗಾಗಿ ಇದೆಲ್ಲ ಫೇಕ್ ನ್ಯೂಸ್ ಅಂತಾನೆ ಹೇಳ್ಬೋದು. ಯಾವುದೇ ಒಂದು ಕಂತಿನ ಹಣ ಬಿಡುಗಡೆ ಆದ್ರೂ ಕೂಡ ಹತ್ತರಿಂದ ಇಪ್ಪತ್ತು ದಿನ ಟೈಮ್ ತಗೊಳುತ್ತೆ ಒಂದು ಕಂತಿನ ಹಣ ಎಲ್ಲಾ ಮಹಿಳೆಯರ ಖಾತೆಗೆ ಬರೋದಕ್ಕೆ. ಸೊ ಹಾಗಾಗಿ ಸೊ ಅವೆಲ್ಲ ಫೇಕ್ ನ್ಯೂಸ್ ನಂಬರಕ್ಕೆ ಹೋಗ್ಬೇಡಿ ಅಂತ ಹೇಳ್ತಾ ಮುಂದಿನ ಇನ್ಫಾರ್ಮೇಶನ್ ವಿಡಿಯೋ ಜೊತೆ ಸಿಗೋಣ. ಅಲ್ಲಿವರೆಗೂ thank you so much, thank you for watching.